ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ Darshanminutha YouTube ಚಾನಲ್ಗೆ ಸ್ವಾಗತ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಒಂದು ಹೆಲ್ದಿ ಡ್ರಿಂಕ್ಗೋಸ್ಕರ ನಾನಿಲ್ಲಿ ವಾಟರ್ಮೆಲನ್ ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊತಾ ಇದ್ದೀನಿ. ಅದನ್ನು ಮಾಡೋಕ್ಕೆ ನಾನಿಲ್ಲಿ ಒಂದು ಅರ್ಧ ವಾಟರ್ಮೆಲನ್ ತೊಗೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು, ಒಂದು ಕಾಲು ಭಾಗದಷ್ಟು ಶುಂಠಿನ ತೊಗೊಂಡಿದ್ದೀನಿ. ಒಂದು ಜಾರನ್ನ ತೊಗೊಂಡು ವಾಟರ್ಮೆಲನ್ ಮತ್ತು ಶುಂಠಿನ ಮೊದಲಿಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಟ್ಟು ಅದನ್ನು ಸಣ್ಣದಾಗಿ ರುಬ್ಕೊಂಬರ್ಬೇಕಾಗುತ್ತೆ. ವಾಟರ್ಮೆಲನಲ್ಲಿ ನೀರಿನ ಅಂಶ ಇರುತ್ತೆ, ಆದರೂ ಕೂಡ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ರುಬ್ಕೊಂಬರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಈ ಥರ. ಇದನ್ನು ರುಬ್ಕೊಂಡು ಬಂದಮೇಲೆ ಇದನ್ನು ಒಂದು ಸೋಸ್ಕೋಬೇಕಾಗುತ್ತೆ. ನಾವು ಹಾಗೆ ಕುಡಿಬಾರ್ದು, ಸೋಸ್ಕೊಂಡು ಕುಡಿಬೇಕು. ಅದರಿಂದ ಇದನ್ನು ಸೋಸ್ಕೊಂಬಿಟ್ಟು ನಾನೀಗ ಇನ್ನೊಂದು ಕಪ್ಗೆ ಹಾಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಷ್ಟನ್ನು ಕೂಡ ಹಾಕ್ಕೊಂಡು ಇವಾಗ ನಾವು ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣ ತೊಗೊಂಡಿದ್ವಿ ಅಲ್ವಾ, ಅದನ್ನು ಇದ್ರ ಮೇಲೆ ಸ್ವಲ್ಪ ಹಿಂಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಾರ್ನಿಂಗ್ ಒಂದು ಹೆಲ್ದಿ ಆಗಿರುವಂಥ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗುತ್ತೆ. ಈ ಬಿಸಿಲು ಟೈಮಲ್ಲಿ ಇದನ್ನು ಮಾರ್ನಿಂಗ್ ಒಂದು ಕಪ್ ಮಾಡ್ಕೊಂಡು ಕುಡಿಯೋದ್ರಿಂದ ದಿನಪೂರ್ತಿ ದೇಹನೂ ಕೂಡ ತುಂಬ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಆರಾಮಾಗಿ ಏನಿಲ್ಲ, ಸ್ವೀಟ್ನೆಸ್ ಕೂಡ ಇರುತ್ತೆ ಅಲ್ವಾ ಕಲ್ಲಂಗಡಿ ಹಣ್ಣು, ಯಾವುದೇ ಥರ ಕಹಿ ಪಹಿ ಏನೂ ಆಗೋದಿಲ್ಲ. ಆರಾಮಾಗಿ ಇದನ್ನು ಒಂದು ಕಪ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ದಿಯಾಗಿ ಆ್ಯಂಡ್ ಚೆನ್ನಾಗಿ ಕೂಡ ಇರ್ಬೋದು ಅಂತ ಹೇಳ್ತೀನಿ. ಆ್ಯಂಡ್ ಇದೆಲ್ಲನೂ ಕೂಡ ಮಾಡಿಕೊಂಡು ಟಿಫನ್ಗೋಸ್ಕರ ನಾನಿಲ್ಲಿ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಎಲ್ಲನೂ ಕೂಡ ಲಟ್ಟಿಸ್ಕೊಂಡು ಬೆಳಗ್ಗೆನೇ ಎದ್ದ ತಕ್ಷಣ ಈ ಥರ ಮಾಡಬೇಕು ಅಂದರೆ ಚಪಾತಿ ಹಿಟ್ಟೆಲ್ಲ ಕಲಸಿ ಎತ್ತಿಟ್ಬಿಡ್ತೀನಿ. ಅಷ್ಟರಲ್ಲಿ ಅದನ್ನು ಕೂಡ ಚೆನ್ನಾಗಿ ನೆನ್ಕೊಂಡು ಚೆನ್ನಾಗಿ ಇರುತ್ತೆ. ಅದರಿಂದ ಆರಾಮಾಗಿ ಲಟ್ಟಿಸ್ಕೊಂಡು ಬೇಯಿಸ್ಕೊಂಬಿಡ್ಬೋದು ಅಂತ ಚಪಾತಿ ಎಲ್ಲನೂ ಕೂಡ ಮಾಡಿಕೊಂಡು ಇವತ್ತು ಯಾವುದೇ ಥರ ನಾನು ಪಲ್ಯ ಆಗಿರ್ಬೋದು ಏನೂ ಮಾಡಿರಲಿಲ್ಲ, ಸಿಂಪಲಾಗಿ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಆ್ಯಂಡ್ ನನಗೋಸ್ಕರ ನಾನಿಲ್ಲಿ ಒಂದು ಹೆಲ್ದಿಯಾಗಿರುವಂಥ ಸ್ಮೂದಿನ ಮಾಡ್ಕೊತಾ ಇದ್ದೀನಿ ಮತ್ತು ಆ್ಯಪಲ್ ಕ್ಯಾರೆಟ್ ಸ್ಮೂದಿನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಆ್ಯಪಲ್ನ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕ್ಯಾರೆಟ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಐದರಿಂದ ಆರು ಬಾದಾಮಿನ ನೈಟ್ ನೆನೆಸಿಟ್ಟಿದ್ದೆ, ಅದನ್ನು ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಸ್ವೀಟ್ನೆಸ್ಗೋಸ್ಕರ ನಾನಿಲ್ಲಿ ಡೇಟ್ಸ್ನ ಅದರೊಳಗಡೆ ಇರೋ ಬೀಜ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಫ್ರೆಶ್ ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರು ತೊಗೋಬೇಡಿ, ಫ್ರೆಶ್ ಮೊಸರು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲನೂ ಕೂಡ ತೊಗೊಂಡು ಒಂದು ಜಾರನ್ನ ತೊಗೊಂಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಜಾರ್ ಒಳಗಡೆ ಹಾಕ್ಕೋಬೇಕಾಗುತ್ತೆ. ಎಲ್ಲನೂ ಕೂಡ ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಕ್ಕೆ ಎಷ್ಟು ಬೇಕು ನೀರು ಅಷ್ಟು ನೀರನ್ನ ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ಇದನ್ನು ಸಣ್ಣದಾಗಿ ರುಬ್ಕೊಂಬರ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾವಿವಾಗ ರುಬ್ಕೊಂಬರ್ತೀನಿ. ಡೇಟ್ಸಲ್ಲಿರೋ ಬೀಜ ತೆಗೆದು ಹಾಕಿ, ಇಲ್ಲಾಂದರೆ ಜಾರ್ ಹಾಳಾಗೋಗ್ಬಿಡುತ್ತೆ. ಇಷ್ಟನ್ನು ಕೂಡ ನೀರು ಹಾಕ್ಬಿಟ್ಟು ಇವಾಗ ಫೈನಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪೇಸ್ಟ್ ಮಾಡ್ಕೊಂಡು ಬಂದಾಗ ಯಾವ ಥರ ಕಾಣ್ತಿದೆ ಅಂತ ಅಂದ್ಬಿಟ್ಟು ಈ ಥರ ಸಣ್ಣದಾಗಿ ರುಬ್ಕೊಂಬರ್ಬೇಕು. ಇದನ್ನು ರುಬ್ಕೊಂಡು ಬಂದಮೇಲೆ ನಾವಿವಾಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಬಿಟ್ಟು ಇದಕ್ಕೆ ಗಾರ್ನಿಷಿಂಗೋಸ್ಕರ ನಾನಿಲ್ಲಿ ಜೇನುತುಪ್ಪ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೀವು ಗೋಡಂಬಿ ಬಾದಾಮಿ ಎಲ್ಲನೂ ಕೂಡ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಮೇಲೆ ಹಾಕ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಅಂದರೆ ಕುಡಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಗೋಡಂಬಿನ ಹಾಕ್ಕೊತಿಲ್ಲ, ಮೇಲೆ ಗಾರ್ನಿಷಿಂಗೋಸ್ಕರ ಮತ್ತು ಒಂದು ಸ್ವಲ್ಪ ಸ್ವೀಟ್ನೆಸ್ಗೋಸ್ಕರ ನಾನಿಲ್ಲಿ ಜೇನುತುಪ್ಪನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಮಾಡ್ಕೊಂಬಿಟ್ರೆ ಮಾರ್ನಿಂಗಾಗಿ ಇದೊಂದು ಕಪ್ನ ಕುಡಿದ್ಬಿಟ್ರೆ ಟಿಫನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹೆಲ್ದಿಯಾಗಿ ಒಂದು ಹೊಟ್ಟೆ ಹಸಿವು ಕೂಡ ಆಗಲ್ಲ, ಆರಾಮಾಗಿ ಕುಡಿದ್ಬಿಡ್ಬೋದು. ಆ್ಯಂಡ್ ಮತ್ತೆ ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ವು. ಮಧ್ಯಾಹ್ನ ಎಲ್ಲನೂ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಯಿತು ಮಧ್ಯಾಹ್ನ ಎಲ್ಲನೂ. ಆ್ಯಂಡ್ ಮಧ್ಯಾಹ್ನ ಯಾವುದೇ ಥರ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದರಿಂದ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಧರ್ಮಸ್ಥಳಕ್ಕೆ ವರ್ಷ ತುಂಬೋದ್ರಲ್ಲಿ ನನ್ನ ಪಾಪುಗೆ ಮುಡಿ ಕೊಡಬೇಕಿತ್ತು, ಅದರಿಂದ ನಾವಿಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ದೀವಿ. ಒಂದು ಏಳುವರೆ ಎಂಟು ಗಂಟೆ ಹಂಗಷ್ಟರಲ್ಲಿ ಹೊರಡೋಣ ಅಂತ ಅಂದ್ಕೊಂಡಿದ್ವು. ಮಳೆ ತುಂಬ ಜೋರಾಗೆ ಬರ್ತಾಯಿತ್ತು, ಅದರಿಂದ ಒಂದು ಒಂಬತ್ತು ಗಂಟೆ ಹಂಗೆ ಮನೆ ಬಿಟ್ಟರೆ ಮಾರ್ನಿಂಗ್ ಅಷ್ಟರಲ್ಲಿ ರೀಚ್ ಆಗ್ತೀವಿ ಅಂತ ಅಂದ್ಬಿಟ್ಟು ನಾವಿಲ್ಲಿ ಒಂಬತ್ತು ಗಂಟೆ ಅಷ್ಟರಲ್ಲಿ ಮನೇನ ಬಿಟ್ಟಿದ್ದಾಯಿತು. ಆ್ಯಂಡ್ ಅಲ್ಲಿ ಹೋಗಿ ತಲುಪೋ ಅಷ್ಟರಲ್ಲಿ ನಾಲ್ಕರಿಂದ ಐದು ಗಂಟೆ ಆಗಿತ್ತು ಮಾರ್ನಿಂಗು. ಹೋಗಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪಾಪುಗೆ ಮುಡಿ ಎಲ್ಲ ಕೊಟ್ಟು, ತುಂಬ ಜನ ರಶ್ ಇತ್ತು, ಯಾವುದೇ ಥರ ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೋಗಿ ಪಾಪುಗೆಲ್ಲ ಮುಡಿ ಕೊಟ್ಟು ದೇವ್ರ ದರ್ಶನ ಮಾಡ್ಕೊಂಡು ನಾವು ಆಚೆ ಬರೋ ಅಷ್ಟರಲ್ಲೇ ಒಂದು ಗಂಟೆ ಆಗೋಗ್ಬಿಡ್ತು. ಯಾವುದೇ ಥರ ವೀಡಿಯೋ ಮಾಡೋದಾಗಲಿ ಫೋಟೋಸ್ ತಗೊಳ್ಳೋದಾಗಲಿ ಆಗಲೇ ಇಲ್ಲ. ಲಾಸ್ಟಲ್ಲಿ ಒಂದು ಫೋಟೋ ಇಟ್ಕೊಂಡು ಬಂದು, ತುಂಬ ಬಿಸಿಲಿರೋದ್ರಿಂದ ಆಚೆ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಅಷ್ಟು ಬಿಸಿಲು ಅಂದರೆ ಬಿಸಿಲು. ಧರ್ಮಸ್ಥಳದಲ್ಲಿ ಯಾವುದೇ ಥರ ನಾವಿಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಂದರೆ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಬಿಡಲ್ವಲ್ಲ ದೇವ್ರದ್ದೆಲ್ಲನೂ, ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದರಿಂದ ಎಲ್ಲನೂ ಕೂಡ ಪೂಜೆ ಮುಗಿಸ್ಕೊಂಡು ನಾವು ನೆಕ್ಸ್ಟು ಧರ್ಮಸ್ಥಳ ಎಲ್ಲನೂ ಕೂಡ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಅಲ್ಲೇ ಹತ್ರದಲ್ಲೇ ಅಲ್ವಾ ಸೌತಡ್ಕಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಸ್ವಲ್ಪ ಜನ ಇತ್ತು, ಜಾಸ್ತಿ ಏನು ರಶ್ ಇರಲಿಲ್ಲ. ಇಲ್ಲೂ ಕೂಡ ಬಂದು ದೇವ್ರ ದರ್ಶನ ಎಲ್ಲನೂ ಕೂಡ ಮಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವು. ಅಂದರೆ ಅಲ್ಲಿ ತುಂಬ ಮರಗಳಿತ್ತಲ್ಲ, ತುಂಬ ತಂಪು ಅನ್ನಿಸ್ತಿತ್ತು. ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವು. ಇಲ್ಲಿ ನನ್ನ ಹಸ್ಬೆಂಡು ಅವಳನ್ನ ಎತ್ಕೊಂಡು, ನನ್ನ ಮಗಳನ್ನ ಎತ್ಕೊಂಡು ಅವಳು ಇಲ್ಲಿ ಗಂಟೆ ಹೊಡೆಯೋಕ್ಕೆ ತುಂಬ ಖುಷಿ ಪಡ್ಕೊಂಡು ಆಟ ಆಡ್ತಾಯಿದ್ರು, ಅವ್ರನ್ನ ಆಟ ಆಡಿಸ್ತಾಯಿದ್ರು. ಅವಳ ಜೊ ಅವ್ರ ಜೊತೆನೂ ಸ್ವಲ್ಪ ಹೊತ್ತು ಆಟ ಆಡಿ ನಾನು ಕೂಡ ಸ್ವಲ್ಪ ಹೊತ್ತು ಇದ್ಕೊಂಡೆ. ಅವರು ಕೂಡ ಖುಷಿಯಿಂದ ಗಂಟೆ ಅಲ್ಲಿರೋದನ್ನೆಲ್ಲ ಹೊಡ್ಕೊಂಡು ಆಟ ಆಡ್ಕೊಂಡಿದ್ರು. ಮತ್ತು ಹಾಗೇನೆ ಅವ್ರನ್ನ ವಾಕ್ ಮಾಡಿಸೋದು, ಅಂದರೆ ಅವರು ನಡೆಯೋದು ಕಲ್ತಿದ್ದಾರೆ ಅಲ್ವಾ, ನನ್ನ ಮಗಳು ನಡೆಯೋದು ಕಲ್ತಿರೋದ್ರಿಂದ ಜಾಸ್ತಿ ಕುತ್ಕೊ ಈಗ ಅಂಬೆಗಾಲಲ್ಲಿ ಹೋಗೋದು ಕಮ್ಮಿ ಮಾಡಿದ್ದಾರೆ. ಯಾವಾಗಲೂ ನಡಿಬೇಕು ನಡಿಬೇಕು ಅಂತ ಓಡಾಡ್ತಿರ್ತಾರೆ. ಅದರಿಂದ ಅಲ್ಲೇ ಸ್ವಲ್ಪ ಹೊತ್ತು ಹಿಂಗೆ ಓಡಾಡಿಸ್ಕೊಂಡು ಹಂಗೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದಾಯಿತು. ಅಲ್ಲೆಲ್ಲನೂ ಕೂತ್ಕೊಂಡು ಒಂದು ಐದು ನಿಮಿಷ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ಅಲ್ಲೇ ಆನ್ the way ಬರಬೇಕಾದ್ರೆ ಅದು ಫುಲ್ ಜ ಸೋಡಾ ಅಂತಾರಲ್ವ, ಅದನ್ನು ಯಾವತ್ತೂ ಕುಡ್ದಿರಲಿಲ್ಲ. ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿ ಟ್ರೈ ಮಾಡಿದ್ದು. ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅದು ನಿಲ್ಲಿಸ್ದಂಗೆ ಕುಡಿದ್ರೇ ಚಂದಂತೆ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಒಂದೇ ಸಲ ಎತ್ಬಿಟ್ಟೆ. ಒಂಥರ ಸಖತ್ತಾಗಿತ್ತು ಕುಡಿಯೋಕ್ಕೆ ಮಾತ್ರ. ಇದು ವಾಮಿಟಿಂಗು ಗ್ಯಾಸ್ಟ್ರಿಕ್ಕು ಆ ಥರ ಏನಾರು ಇದ್ದರೆ ಎಲ್ಲನೂ ಕ್ಲಿಯರ್ ಆಗುತ್ತಂತೆ. ಅದರಿಂದ ಒಂದು ಕಪ್ ಫುಲ್ ಕುಡಿದ್ಬಿಟ್ಟೆ. ನಾನು ಕುಡಿದೆ ಆ್ಯಂಡ್ ನನ್ನ ಹಸ್ಬೆಂಡು ಎಲ್ಲರೂ ಕೂಡ ಕುಡ್ಕೊಂಡು ನೆಕ್ಸ್ಟು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದಾಯಿತು. ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಕೂಡ ಬಂದು ಅಲ್ಲೂ ಕೂಡ ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡಿದ್ದಾಯಿತು. ಅಲ್ಲೂ ಕೂಡ ತುಂಬ ರಶ್ ಇತ್ತು. ದೇವಸ್ಥಾನದ ಒಳಗಡೆ ಎಲ್ಲ ಫೋಟೋಸ್ ಎಲ್ಲ ತಗೊಳಂಗಿಲ್ಲ ಅಲ್ವಾ, ಅದರಿಂದ ಆಚೆ ಎಲ್ಲನೂ ಫೋಟೋಸ್ ತಕ್ಕೊಂಡು ರಿಟರ್ನ್ ನಾವು ಎಲ್ಲನೂ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ಐದು ಆರು ಗಂಟೆ ಆಗೋಯ್ತು. ಮತ್ತು ನಾವು ರಿಟರ್ನ್ ಬೆಂಗ್ಳೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಆನ್ the way ಹಾಸನ ಅಲ್ವಾ ನಮ್ಮ ಹಸ್ಬೆಂಡ್ ಊರು, ಅಲ್ಲಿ ಹೋಗ್ಬಿಟ್ಟು ಅಜ್ಜಿ ತಾತನೂ ಕೂಡ ಮಾತಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗಿ ಅಜ್ಜಿ ತಾತನ ಕೂಡ ಮಾತಾಡಿಸ್ಕೊಂಡಿದ್ದಾಯಿತು. ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಫೈನಲಾಗಿ ನಾವು ಬೆಂಗ್ಳೂರಿಗೆ ಹೊರಟ್ವು. ಅಲ್ಲಿಂದ ಬೆಂಗ್ಳೂರಿಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದು ಮತ್ತೆ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲರೂ ಕೂಡ ತುಂಬ ಸುಸ್ತಾಗ್ಬಿಟ್ಟಿದ್ದು. One day one day trip ಅಂತಲೇ ಹೋಗಿದ್ದು ನಾವು. ಸ್ಯಾಟರ್ಡೇ ನೈಟ್ ಹೊರಟ್ವಿ, ಸಂಡೇ ಎಲ್ಲ ನೋಡ್ಕೊಂಡಿದ್ದಾಯಿತು. ಮತ್ತು ಸಂಡೇ ನೈಟ್ ರಿಟರ್ನೇ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ರಿಟರ್ನ್ ಬಂದಾಗ ನಾವು ಒಂದು ಗಂಟೆ ಆಗಿತ್ತು. ಯಾವುದೇ ಥರ ಎಂಡ್ ಮಾಡೋಕ್ಕೆ ವ್ಲಾಗ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದರಿಂದ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಅವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.